ಜೊತೆಗೆ ಅಸಂಘಟಿತ ವರ್ಗಗಳ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣಾ ಕಾರ್ಯಕ್ರಮ ಜೊತೆಗೆ ಈ ಇಲಾಖೆಯಲ್ಲಿರುವ ಹಲವಾರು ಕಾರ್ಯಕ್ರಮ ಬಗ್ಗೆ ನಿಮಗೆಲ್ಲ ಜಾಗೃತಿ ಮೂಡಿಸಲಿಕ್ಕೆ ಈ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದ ಉದ್ಘಾಟಕರು ಆತ್ಮೀಯರು ಕಾರ್ಮಿಕ ಕಲ್ಯಾಣ ಸಚಿವರಾದ ಸಂತೋಷ್ ಲಾಡ್ ಅವರೇ, ಇನ್ನೋರ್ವ ಮಹಿಳಾ ಮಕ್ಕಳ ಅಭಿವೃದ್ಧಿ ಸಚಿವೆಯಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಕಾರ್ಯಕ್ರಮದ ಅಧ್ಯಕ್ಷರು ಸ್ಥಳೀಯ ಶಾಸಕರು ಆತ್ಮೀಯರಾದ ರಾಜು ಶೇಟ್ ಅವರೇ, ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ಅವರೇ, ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿ ಎಲ್ಲ ಸದಸ್ಯರೇ, ಇಲಾಖೆಯ ಎಲ್ಲ ಹಿರಿಯ ಕಿರಿಯ ಅಧಿಕಾರಿಗಳೇ, ಇಲ್ಲಿ ಈ ಕಾರ್ಯಕ್ರಮದ ಭಾಗವಹಿಸಿದ ಎಲ್ಲ ಕಟ್ಟಡ ಕಾರ್ಮಿಕರೇ, ಮಾಧ್ಯಮದ ಮಿತ್ರರೇ, ಕಳೆದ 2 ವರ್ಷಗಳಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ಬಂದ ಮೇಲೆ ಸಂತೋಷ್ ಲಾಡ್ ಅವರ ನೇತೃತ್ವ ಕಾರ್ಮಿಕ ಇಲಾಖೆ ಹತ್ತು ಹಲವಾರು ಕಾರ್ಯಕ್ರಮ ನೀಡುವ ಮೂಲಕ ರಾಜ್ಯದಲ್ಲಿ ಹೊಸ ಒಂದು ಕಾರ್ಮಿಕ ಇಲಾಖೆಯಲ್ಲಿ ಒಂದು ಕ್ರಾಂತಿಯನ್ನು ಮಾಡಿದೆ ಅಂತ ಹೇಳಿಕೆ ತಪ್ಪಾಗಲಾರದು.
ಫಸ್ಟ್ ಲೈವ್ ಫಸ್ಟ್ ಸುದ್ದಿ ಅಂದ್ರೆ In News ಫೈನಲ್ ಎಲ್ಲ. ಫಸ್ಟ್ ಸುದ್ದಿ ನಿಮ್ಗಿಂತ ಮೊದಲು ನಾವು ಹೊಡೆದೇವು. ನೀವು ಬೈಲಹೊಂಗಲ.
ಯಾಕಂದರೆ ಹಿಂದೆ ಈ ಇಲಾಖೆ ಇದ್ರೂ ಕೂಡ ಅಷ್ಟು ಜನರನ್ನು ಮುಟ್ಟುವಂಥ ಪ್ರಯತ್ನ ಮಾಡಿರಲಿಲ್ಲ. ಅವ್ರು ಬಂದ ಮೇಲೆ ಹಲವಾರು ಹೊಸ ಹೊಸ ಯೋಜನೆಗಳು, ಹೊಸ ಹೊಸ ಕಾರ್ಮಿಕರಿಗೆ ಸಹಾಯ ಸವಲತ್ತುಗಳು ಮತ್ತು ಇದನ್ನು ಇಲಾಖೆಯನ್ನು ಇನ್ನು ಹೊಸ ತಂತ್ರಗಾರಿಕೆ ಮೂಲಕ, ಟೆಕ್ನಾಲಜಿ ಮೂಲಕ ನಿಮಗೆ ಮೂಡಿಸಬೇಕಂತ ಕಳೆದ 7 ವರ್ಷಗಳಿಂದ ಸಂತೋಷ್ ಲಾಡ್ ಅವರು ಸತತ ಪ್ರಯತ್ನ ಫಲವಾಗಿ ಇವತ್ತು ಕಾರ್ಮಿಕರಿಗೆ ಯಾರು ಹೊರಗಡೆಯಿಂದ ಬರ್ತಾರೆ ಅವರಿಗೆ ತಾತ್ಪೂರ್ತಿಕವಾಗಿ Belagavi ದಲ್ಲಿ ಇರಲಿಕ್ಕೆ, ಇಲ್ಲೇ ಇದ್ದು ಕೆಲಸ ಮಾಡಲಿಕ್ಕೆ ಇವತ್ತು ಒಂದು ವಸತಿ ಸಮುಚ್ಚಯವನ್ನು ನಾವು ಉದ್ಘಾಟನೆ ಮಾಡ್ತೇವೆ. ಇದೇ ಅವರ 2 ವರ್ಷದ ಸಾಧನೆ, ಸಿದ್ದರಾಮಯ್ಯ ಅವರ ಸಾಧನೆ ಅಂತ ಭಾಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಈ ಮುಂಚೆ ಕೂಡ ಇಲಾಖೆಯಲ್ಲಿ ಸಾಕಷ್ಟು ದುಡ್ಡಿದ್ರು ಕೂಡ ಅದು ನಿಮಗೆಲ್ಲ ಮುಟ್ಟಿಸಬೇಕು, ಅದರ ಲಾಭ ನಿಮಗೆ ಆಗಬೇಕಂತ ಯಾರು ಕೂಡ ಇಷ್ಟು ಸುದೀರ್ಘ ಚಿಂತನೆ ಮಾಡಿರಲಿಲ್ಲ. ಸಂತೋಷ್ ಲಾಡ್ ಅವರು ಬಂದ ಮೇಲೆ ಸಾಕಷ್ಟು ತಮ್ಮದೇ ಆದಂಥ ಅನುಭವಗಳಿಂದ, ತಮ್ಮದೇ ಆದಂಥ ಅನುಭವದಿಂದ ಈ ಇಲಾಖೆಗೆ ಒಂದು ಕಾಯಕಲ್ಪ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ಅದರ ಫಲವಾಗಿ ಇವತ್ತು ಸ್ಮಾರ್ಟ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ. ಅವರು ಸ್ಮಾರ್ಟ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ. ಅದರಲ್ಲಿ ಕೆಲವು ವರ್ಗಗಳು, ಜಾತಿಗಳು ಕೂಡ ಬಿಟ್ಟು ಹೋಗಿದ್ದೀವಿ, ಅವರು ಕೂಡ ಸೇರಿಸಿದ್ದಾರೆ. ಬಹುಶಃ ಅವರ ಸವಿಸ್ತಾರವಾಗಿ ಹೇಳಿದ್ದಾರೆ ಯಾರ್ಯಾರು ಇದರಲ್ಲಿ ಬರ್ತಾ ಇದ್ದಾರೆ, ಯಾವ ವರ್ಗದವರು ಇದಕ್ಕೆ ಲಾಭ ಪಡಲಿಕ್ಕೆ ಬರ್ತಿದ್ದಾರೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಈಗಾಗಲೇ ಬಹುಶಃ ಮದುವೆ ಆದರೆ 50,000, ಶಿಕ್ಷಣಕ್ಕೆ 50,000 ರೂಪಾಯಿನ ಕೊಡುವಂಥ ಮಹತ್ವದ ಯೋಜನೆ ಇಲಾಖೆಯಲ್ಲಿದೆ. 10 ಹಲವಾರು ಯೋಜನೆ. ಕಾರ್ಮಿಕರಂದರೆ ಮೊದಲು ವಿಭಿನ್ನವಾಗಿ ನೋಡುವಂಥ ಕಾಲ ಇತ್ತು. ನಮ್ಮ ಸರ್ಕಾರ ಬಂದ ಮೇಲೆ ಕಾರ್ಮಿಕರು ಕೂಡ ಪ್ರೊಫೆಷನಲ್ ಆಗಿರಬೇಕು, ಪ್ರೊಫೆಷನಲ್ ಆಗಿ ಅವರು ಜೀವನ ಮಾಡಬೇಕು, ಅವ್ರಿಗೆ ಎಲ್ಲ ಸವಲತ್ತುಗಳು ಸಿಗಬೇಕಂತ ಸರ್ಕಾರದ ಒಂದು ದಿಟ್ಟ ನಿಲುವಿನಿಂದ ಇವತ್ತು ಭಾಳಷ್ಟು ಕಾರ್ಮಿಕ ಇಲಾಖೆ, ವಿಶೇಷವಾಗಿ ಕಟ್ಟಡ ಕಾರ್ಮಿಕರ ಇವತ್ತು ಅವರ ಭವಿಷ್ಯ ಭಾಳಷ್ಟು ಬದಲಾಗ್ತಿದೆ. ಅದಿನ್ನೂ ಬದಲಾಗಲಿ, ಅವ್ರಿಗೆಲ್ಲ ಸರ್ಕಾರದ ಸವಲತ್ತು ಸಿಗಂತ ಇವತ್ತು ನಿಮ್ಮ ಮುಂದೆ ಆ ಇಲಾಖೆ ಸರ್ಕಾರ ಬಂದಿದೆ. ಸ್ಮಾರ್ಟ್ ಕಾರ್ಡ್ನಿಂದ ಭಾಳಷ್ಟು ಅನುಕೂಲ ಆಗಲಿದೆ ನಿಮಗೆ. ಬಹುಶಃ ಆನ್ಲೈನ್ ಮೇಲೆ ಅದಕ್ಕೆ ಅನುಕೂಲ ಮಾಡುವಂಥ ಪ್ರಯತ್ನ ಇಲಾಖೆಯಿಂದ ಆಗ್ತಾ ಇದೆ. ಯಾಕೆ ನೀವು ಎಲ್ಲಿ ಕೂಡ ಅಲೆದಾಡುವಂಥ ಅವಶ್ಯಕತೆ ಇಲ್ಲ. ಆನ್ಲೈನ್ ಮ್ಯಾಗೆ ನಿಮ್ಮ ಸಮಸ್ಯೆಗಳನ್ನು, ಪರಿಹಾರಗಳನ್ನು, ಸವಲತ್ತುಗಳನ್ನು ಪಡೀಲಿಕ್ಕೆ ಭಾಳಷ್ಟು ಅನುಕೂಲ ರೀತಿಯಲ್ಲಿ ಇಲಾಖೆ ಸಚಿವರು ಭಾಳಷ್ಟು ಮುತುವರ್ಜಿ ವಹಿಸಿ ಕೆಲಸ ಮಾಡ್ತಿದ್ದಾರೆ. ವಿಶೇಷವಾಗಿ ಮೊನ್ನೆ ಕೂಡ ಕಟ್ಟಡ ಕಾರ್ಮಿಕರಿಗೆ 3 ವಸತಿ ಶಾಲೆಗಳನ್ನು ಮೊನ್ನೆ ಮಂಜೂರು ಮಾಡಿದ್ದಾರೆ. 3 ವಸತಿ ಶಾಲೆಗಳನ್ನು ರಾಜ್ಯದಲ್ಲಿ ನಿಮ್ಮ ಮಕ್ಕಳ, ವಿಶೇಷವಾಗಿ ನಿಮಗೆ ಅಲ್ಲಿ ಪ್ರಾತಿನಿಧ್ಯ ಕೊಡುವಂಥ ಶಾಲೆಗಳನ್ನು ಅವರು ಕಾಲಾವಧಿಯಲ್ಲಿ 3 ಜಿಲ್ಲೆಗೆ ಮಾಡಿದ್ದಾರೆ. ನಾವು ಮೊನ್ನೆ ಅವ್ರಿಗೆ ಹೇಳಿದ್ವಿ, ಪ್ರತಿ ಜಿಲ್ಲೆಯಲ್ಲಿ ಆಗಬೇಕು. ಅದು belagavi ಅತಿ ದೊಡ್ಡ ಜಿಲ್ಲೆ, belagavi ಯಲ್ಲಿ ಕೂಡ ಅಂಥ ಒಂದು ಶಾಲೆ ಆದರೆ ಅವರ ಮಕ್ಕಳು ಕೂಡ ಒಳ್ಳೆಯ ಶಿಕ್ಷಣ ಪಡೀಲಿಕ್ಕೆ ಅನುಕೂಲ ಆಗ್ತದೆ. ನಿಮ್ಮ ಮಕ್ಕಳು ಬೇರೆ ಶಾಲೆಗೆ ಅಲೆದಾಡೋದ ಅವಶ್ಯಕತೆ ಇಲ್ಲ. ನಿಮಗೆ ಮೀಸಲಾತಿ ಇರುವಂಥ ಕಟ್ಟಡ ಕಾರ್ಮಿಕರಿಗೆ ಮೀಸಲಾತಿ ಇರುವಂಥ 3 ವಸತಿ ಶಾಲೆಗಳನ್ನು ಮಂಜೂರು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಪ್ರತಿ ಜಿಲ್ಲೆಗೆ ಒಂದು ಶಾಲೆಗಳನ್ನು ಮಾಡುವಂಥ ಒಂದು ಯೋಜನೆ ಈ ನಮ್ಮ ಇಲಾಖೆ ಸಚಿವರ ಮುಂದೆ ಇದೆ ಅನ್ನಲು ನನಗೆ ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ. ಯಾಕಂದರೆ ಶಾಲೆ ಭಾಳ ಅವಶ್ಯಕತೆ ಇತ್ತು. ಯಾಕಂದ್ರೆ ಅವ್ರು ಎಲ್ಲೋ ದುಡಿಲಿಕ್ಕೆ ಹೋಗ್ಬೋದು, ಅವ್ರು ಹೋದಾಗ ಅವ್ರ ಮಕ್ಕಳ ಭವಿಷ್ಯ ಭಾಳಷ್ಟು ಕುಂಠಿತಗೊಳ್ತದೆ. ಅಂಥ ಶಾಲೆಯಲ್ಲಿ ಹಾಕಿದ್ರೆ ಒಂದು 10-12 ವರ್ಷ ಅವರು ಗ್ರ್ಯಾಜುಯೇಟ್ ಆಗಿ ಹೊರ ಬರಲಿಕ್ಕೆ ಅನುಕೂಲ ಆಗ್ತೈತೆ. ಇಂಥ ಹೊಸ ಹೊಸ ಯೋಜನೆಗಳನ್ನು ಸಚಿವರ ಮಾಡ್ತಾ ಇರೋದು ನಮಗೆಲ್ಲ ಹೆಮ್ಮೆಯ ವಿಚಾರ. ಭಾಳಷ್ಟು ಇನ್ನೂ ಸಾಕಷ್ಟು ದುಡ್ಡಿದೆ ಅದರಲ್ಲಿ, ನಿಮ್ಮ ದುಡ್ಡು ಅದರಲ್ಲಿ ಕಟ್ಟಡ ದುಡ್ಡಿನಿಂದ ನಿಮಗೆ ಕಲ್ಯಾಣ ಕಾರ್ಯಕ್ರಮ ಆಗಲಿ, ನಿಮ್ಮ ಭವಿಷ್ಯ ಜೊತೆಗೆ ನಿಮ್ಮ ಮಕ್ಕಳ ಭವಿಷ್ಯ ಕೂಡ ಉತ್ತಮ ಆಗ್ಲತ್ತ ಹಲವಾರು ಕನಸುಗಳಿಟ್ಟು ಇವು ಸಂತೋಷ್ ಲಾಡ್ ಅವರು ಈ ಕಾರ್ಯಕ್ರಮ ಮಾಡ್ತಿದ್ದಾರೆ. ಈ ಕಾರ್ಯಕ್ರಮ ನಿಮಗೆಲ್ಲ ಅರಿವು ಮೂಡಿಸುವಂಥ ಕಾರ್ಯಕ್ರಮ, ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ. ಇಲಾಖೆಯಲ್ಲಿ ಯಾವ್ಯಾವ ಕಾರ್ಯಕ್ರಮ ಇದೆ, ಯಾವ ಸೌಲಭ್ಯಗಳಿದೆ, ಯಾವ ರೀತಿ ಪಡಿಬೇಕಂತ ಅಂತ ಒಂದು ಕಾರ್ಯಕ್ರಮ ಇವತ್ತು ಮಾಡ್ತಾ ಇರೋದು ನಮಗೆಲ್ಲ ಸಂತೋಷ. ಈ ಇಲಾಖೆಯಿಂದ ಇನ್ನೂ ಹತ್ತಾರು ಕಾರ್ಯಕ್ರಮಗಳು, ವಿಶೇಷವಾಗಿ ಆಸ್ಪತ್ರೆಗಳನ್ನು ಕೂಡ ನಿರ್ಮಾಣ ಮಾಡಿ ಏನು ತಪ್ಪಾಗಲಿಕ್ಕಿಲ್ಲ. ವಿಶೇಷವಾಗಿ ಕಾರ್ಮಿಕರಿಗೆ ಅಥವಾ ಕಟ್ಟಡ ಕಾರ್ಮಿಕರಿಗೆ ಆಸ್ಪತ್ರೆಗಳನ್ನು ಕೂಡ ನಿರ್ಮಾಣ ಮಾಡಿದ್ರೆ ತಪ್ಪಾಗಲಿಕ್ಕೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಸಚಿವರಿಗೆ ಗಮನಕ್ಕೆ ತರ್ತಾ, ಎಷ್ಟು ಸಾಧ್ಯ ಇದೆ ಅವರಿಗೆ ಸೌಲಭ್ಯಗಳನ್ನು ಕೊಡಲಿಕ್ಕೆ ಶೈಕ್ಷಣಿಕವಾಗಿ, ವೈದ್ಯಕೀಯವಾಗಿ ಅವೆಲ್ಲ ಸವಲತ್ತುಗಳನ್ನು ಇನ್ನು ಬರುವಂಥ 3 ವರ್ಷಗಳಲ್ಲಿ ಅವ್ರಿಗೆ ಸಿಗಲಿ, ಅವರ ಬದುಕು ಕಲ್ಯಾಣ ಆಗಲಿ ಅಂತ ಸಂದರ್ಭದಲ್ಲಿ ಹಾರೈಸಿ, ಇವತ್ತು ವಿಶೇಷವಾಗಿ ಈ ಕಟ್ಟಡ ಹೊರ ಕಾರ್ಮಿಕರಿಗೆ ಇರಲಿಕ್ಕೆ ತಂಗುದಾಣ ಮಾಡುವಂಥ ಪ್ರಯತ್ನ ಅವರ ಕಾಲಾವಧಿಯಲ್ಲಿ ಆಗಿದೆ. ಅವೆಲ್ಲ ಇನ್ನೂ ಹೆಚ್ಚು ಆಗಲಿ, ನಿಮಗೆ ಹೆಚ್ಚು ಸವಲತ್ತುಗಳು ಈ ಇಲಾಖೆಯಿಂದ ಸಿಗಲಿ ಅನ್ನೋ ಮಾತನ್ನು ಮತ್ತೊಮ್ಮೆ ತಮಗೆ ಹೇಳುತ್ತಾ, ಅತ್ಯಂತ ಹೆಚ್ಚು ಮುತುವರ್ಜಿ ವಹಿಸಿ ಇಲಾಖೆಯನ್ನು ಪ್ರಗತಿಯತ್ತ ಒಯ್ಯಬೇಕು ಅನ್ನುವ ಸಚಿವರಲ್ಲಿ ಒಬ್ಬರಾಗಿರುವಂಥ ಸಂತೋಷ್ ಇವತ್ತು ಬಂದಿದ್ದಾರೆ. ಅವರಿಂದ ಇನ್ನೂ ಹಲವಾರು ಹೊಸ ಯೋಜನೆ ಇರ್ಬೋದು, ಈಗ ಮಾಡಿರುವಂಥ ಕಾರ್ಯಕ್ರಮವನ್ನು ಇನ್ನೂ ಘೋಷಣೆ ಮಾಡ್ತಾರೆ ಅಂತ ಆಶಾಭಾವನೆ ಹೊಂದಿದ್ದೇನೆ. ಈ ಕಾರ್ಯಕ್ರಮ ಕೂಡ ನನಗೂ ಭಾಗವಹಿಸಲಿಕ್ಕೆ ಅನುವು ಮಾಡಿಕೊಟ್ಟ ಎಲ್ಲ ಕಾರ್ಮಿಕ ಬಂಧುಗಳಿಗೆ, ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಸರ್. ಇದೀಗ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ ಮಾನ್ಯ ಮಹಿಳಾ.